ಫೋಟೋ ಎಲ್ಲರೂ ಮೇಲ್ಗಡೆ ಹತ್ರಮ್ಮ. ಬನ್ನಿ ಸರ್. Okay sir. ಬಂದಿರ ನೋಡು. ಇಲ್ಲಿ ವಿಡಿಯೋ ಐತಿ ನೋಡ್ರಪ್ಪ, ನೀವು ನೀರು ಹಾಕ್ಲಿಕ್ರ. ಎಲ್ರ ಹತ್ರ ಬರ್ತಂತೇಳ್ರಿ. ರೈಟಾ? ನಮ್ಮ ತಮ್ಮ ಇವ. ಏ ಲೇ, ಹಂಗೆ ಮಾಡ್ಬೇಡ್ರಿ ಅಪ್ಪ. ಕಂಟಿನ್ಯೂ ಐತಿದ. ಬಂದ್ರಿ ಬ್ರೋ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ನಮ್ಮ ಶಾಲೆಯಲ್ಲಿ ವನಶ್ರೀ ಫೌಂಡೇಶನ್ ಅವರು ನಮಗೆ ವಿದ್ಯಾರ್ಥಿಗಳಿಂದ ನೂರ ತಿಮ್ಮಕ್ಕರವರು ನೂರ ಹದಿನಾಲ್ಕು ವಯಸ್ಸು ಇರುವುದರಿಂದ ಅವರ ಆ ವಯಸ್ಸಿನ ತಕ್ಕಂತೆ ನೂರ ಹದಿನಾಲ್ಕು ಗಿಡಗಳನ್ನು ವಿದ್ಯಾರ್ಥಿಗಳ ಮೂಲಕ ಒಂದೊಂದು ಗಿಡಗಳನ್ನು ನಾಟಿಸಿದ್ದಾರೆ. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಂದೊಂದು ಸಸಿ ನಾಟಿಸಿದ್ದಾರೆ. ಅವರಿಗೂ ಒಂದೊಂದು ಒಂದೊಂದು ಸಸಿ ನಾಟಿಸಿ ಅದನ್ನು ಉತ್ತೀರ್ಣವಾಗಿ ಆಗುವಂತೆ ಬೆಳೆಸಿ ಅದನ್ ಅದನ್ನು ಮುಂದೆ ಬರುವಂಥ ಜನರಿಗೂ ಆಕ್ಸಿಜನ್ ಸಿಗಲಿ ಎಂದ ಎನ್ನುವ ಪ್ರಕಾರದಿಂದ ಈ ವನಶ್ರೀ ಫೌಂಡೇಶನ್ ಅವರು ನೂರ ಹದಿನಾಲ್ಕು ಗಿಡಗಳನ್ನು ಬೆಳೆಸಲು ನಮಗೆ ಅವಕಾಶವನ್ನು ನೀಡಿದ್ದಾರೆ. ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ದಿನಾಚರಣೆನೇ ಅವ್ರು ತೀರ್ಕೊಂಡ್ರು. ಅವತ್ತು ನಾವು ಫಂಕ್ಷನ್ ಮಾಡಕತ್ತಿದ್ವಿ. ಅದರಿಂದ ನಮಗೂ ಒಂದು ಸ್ವಲ್ಪ ಬೇಜಾರಾಯಿತು. ಅದರಿಂದಾಗಿ ಅವ್ರ ನೆನಪಿಗಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ನಾವು ಅವ್ರ ವಯಸ್ಸಿನ ತಕ್ಕಂಗೆ ನೂರ ಹದಿನಾಲ್ಕು ಸಸಿಗಳನ್ನು ನಟ್ ನಾಟಿಸಿದ್ದೇವೆ. ಅದಕ್ಕಾಗಿ ನಾನು ಸ್ವಲ್ಪ ಸಾಲುಮರದ ತಿಮ್ಮಕ್ಕನ ಬಗ್ಗೆ ಹೇಳಕ್ಕೆ ಇಷ್ಟಪಟ್ಟಿದ್ದಕ್ಕೆ ಧನ್ಯವಾದಗಳು.
ಸೂಪರ್. ಸರ್ಕಾರಿ ಮೊರಾರ್ಜಿ ವಸತಿ ನಿಲಯ ಉಮಲುಟಿ ಈ ಒಂದು ಶಾಲೆಯ ಆವರಣದಲ್ಲಿ ನಮ್ಮೆಲ್ಲರ ಅಗಲಿದ ತಾಯಿ, ಪ್ರತಿಯೊಬ್ಬರ ಉಸಿರು ಅಂತ ಹೇಳ್ಬೋದು, ವೃಕ್ಷ ಮಾತೆ ಸಾಲುಮರ ತಿಮ್ಮಕ್ಕನ ಒಂದು ಹಸಿರು ನಮನ ಕಾರ್ಯಕ್ರಮ. ಈ ಒಂದು ಹಸಿರು ನಮನ ಕಾರ್ಯಕ್ರಮದಲ್ಲಿ ನೂರ ಹದಿನಾಲ್ಕು ವರ್ಷ ನಮ್ಮೆಲ್ಲರ ಜೊತೆಗೆ ಬಾಳು ಬದುಕಿ ಈ ನಾಡಿಗೆ ಒಂದು ಉಸಿರನ್ನು ಕೊಟ್ಟಂತಹ ತಾಯಿ ನಮ್ಮೆಲ್ಲರನ್ನು ಅಗಲಿದ್ದು ಭಾಳ ನೋವಿನ ಸಂಗತಿ. ಆ ತಾಯಿಯ ಒಂದು ನೆನಪಿಗಾಗಿ ಈ ದಿನ ಈ ಒಂದು ವಸತಿ ಶಾಲೆಯ ಆವರಣದಲ್ಲಿ ನೂರ ಹದಿನಾಲ್ಕು ಮಕ್ಕಳೊಂದಿಗೆ ನೂರ ಹದಿನಾಲ್ಕು ಸಸಿಗಳನ್ನು ನೆಟ್ಟು ಹಸಿರು ನಮನ ಈ ಒಂದು ಗಿಡ ನೆಡುವ ಮೂಲಕ ಒಂದು ಸಾಲುಮರದ ತಿಮ್ಮಕ್ಕನ ಪೂಜೆ ಸಲ್ಲಿಸಿ ಪ್ರತಿಯೊಂದು ಉಸಿರಿನಲ್ಲಿ ಕೂಡ ಸಾಲುಮರದ ತಿಮ್ಮಕ್ಕನ ಹೆಸರಿದೆ. ನಮ್ಮನ್ನೆಲ್ಲ ಅಗಲಿರ್ಬೋದು, ಆದರೆ ಪ್ರತಿಯೊಂದು ಗಿಡ ಮರಗಳಲ್ಲಿ ಆ ತಾಯಿನ ಕಾಣ್ತಾ ಇದ್ದೀವಿ. ಪ್ರತಿ ದಿನನಿತ್ಯ ಕೂಡ ಆ ತಾಯಿಯ ಸಂಕ ಸಂಕಲ್ಪದೊಂದಿಗೆ ಗಿಡ ಮರ ಬೆಳೆಸುವ ಕಡೆಗೆ ನಾವೆಲ್ಲ ಸಾಗೋಣ ಅಂತ ಹೇಳ್ತಾ ಈ ಒಂದು ಹಸಿರು ನಮನ ಕಾರ್ಯಕ್ರಮಕ್ಕೆ ನೂರ ಹದಿನಾಲ್ಕು ಸಸಿಗಳನ್ನು ನೆಡುವ ಮೂಲಕ ಈ ಒಂದು ಆಚರಣೆ ಮಾಡಿದ್ದೀವಿ. ಪ್ರತಿಯೊಂದು ಗ್ರಾಮಗಳಲ್ಲಿ, ತಾಲೂಕಿನಲ್ಲಿ ಸಸಿ ನೆಡುವ ಮೂಲಕ ವೃಕ್ಷ ಮಾತೆಯ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು.